ಸುಗ್ಗಿಯ ತುರಾಯಿ ಭತ್ತದ ಕದರಿನ ಸಂಕೇತ. ಬ್ರಿಟಿಷರ ದೌರ್ಜನ್ಯವನ್ನು ಈ ಹಗರಣ ಮೂಲಕ ಹೇಳ್ತಿದ್ರು ಅವರು. ಹಾಲಕ್ಕಿ ಕೊಪ್ಪಗಳನ್ನು ಉದ್ಧಾರ ಮಾಡಬೇಕು ನನ್ನ ಪ್ರಕಾರ. ಯಾರೇ ವ್ಯಕ್ತಿ ಅವರು ಆಯ್ಕೆಯಾಗಿ ಬರಲಿ, ಅವ್ರ ಕೊಪ್ಪಗಳನ್ನು, ಹಾಲಕ್ಕಿ ಕೊಪ್ಪಗಳನ್ನು ಅವರು ದತ್ತು ತೆಗೆದುಕೊಳ್ಳಿ. ನಮಸ್ತೆ, ನಾನು ಫಾಲ್ಗುಣಗೌಡ ಅಚ್ಚವೆ ಅಂತ, ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಅಚ್ಚವೆ ನನ್ನೂರು. ಮೂಲತಃ ನಾನು ಬೆಳಂಬಾರ್ ಹತ್ತಿರ ಇರತಕ್ಕಂಥ ಬೆಳಂಬಾರ್ ಗ್ರಾಮದವನು. ನಮ್ಮ ತಂದೆ ತುಂಬ ವರ್ಷಗಳ ಹಿಂದೆ ಅಚ್ಚವೆಯಲ್ಲಿ ಉಳ್ಕೊಂಡಿರ್ತಕ್ಕಂಥ ಕಾರಣಕ್ಕಾಗಿ ಅಚ್ಚವೆಯ ಒಬ್ಬ ವ್ಯಕ್ತಿಯಾಗಿದ್ದೀನಿ. ಆಮೇಲೆ ಅಚ್ಚವೆಯಲ್ಲೇ ಕನ್ನಡ ಶಾಲೆ, ಅಂಕೋಲೆಯಲ್ಲಿ ಹೈಸ್ಕೂಲು, ಕಾಲೇಜು, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಕನ್ನಡ MA ಮಾಡಿರ್ತಕ್ಕಂಥ ನಾನು ದಿವೇಕರ್ ಕಾಮರ್ಸ್ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕನಾಗಿ ನನ್ನ ವೃತ್ತಿ ಜೀವನವನ್ನು ಆರಂಭಿಸಿ ನಂತರದಲ್ಲಿ ಈಗ ಅಂಕೋಲೆಯ PM junior ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 25ಕ್ಕೂ ಹೆಚ್ಚು ವರ್ಷಗಳಿಂದ ಕನ್ನಡದ ಎಲ್ಲ ಪತ್ರಿಕೆಗಳಲ್ಲಿ ಕತೆ, ಕವಿತೆ, ವಿಮರ್ಶೆ, ಪ್ರಬಂಧ ಹೀಗೆ ಮುಂತಾದ ಕಾವ್ಯದ ಬೇರೆ ಬೇರೆ ಪ್ರಕಾರಗಳಲ್ಲಿ ಕೃಷಿ ಮಾಡ್ತಾ ಪ್ರಕಟಿಸ್ತಾ ಬರ್ತಾಯಿದ್ದೀನಿ. ಕೆಲವು ಪುಸ್ತಕಗಳು ನನ್ನದು ಪ್ರಕಟ ಆಗಿವೆ. ನಮ್ಮ ಹಾಲಕ್ಕಿ ಜನಾಂಗ ಬಹುತೇಕ ಉತ್ತರ ಕನ್ನಡದ ಮೂಲ ನಿವಾಸಿಗಳು ಅಂತ ಡಾಕ್ಟರ್ ದಿನಕರ್ ದೇಸಾಯಿ ಅವರು ಮುಂಬೈ ಪ್ರಾಂತ್ಯದ ಒಂದು ಯೂನಿವರ್ಸಿಟಿಗೆ ಅವರು ಸಲ್ಲಿಸಿರ್ತಕ್ಕಂಥ ಪ್ರಬಂಧದಲ್ಲಿ ಬರ್ಕೊಳ್ತಾರೆ, ಹಾಲಕ್ಕಿಗಳು ಉತ್ತರ ಕನ್ನಡ ಜಿಲ್ಲೆಯ ಮೂಲ ನಿವಾಸಿಗಳು ಅಂತ. ಹಾಲಕ್ಕಿಗಳ ಅವರು ಬುಡಕಟ್ಟು ಅನ್ನುವುದಕ್ಕೆ ಅವರ ಭಾಷೆ, ಅವರ ಸಂಸ್ಕೃತಿ, ಅವರ ಉಡುಗೆ ತೊಡುಗೆ, ಅವರು ನಂಬಿರ್ತಕ್ಕಂತಹ ಕಾಡಿನ ದೇವರುಗಳು, ಅವರ ಗೋತ್ರ ಬಳಿಗಳು, ಬಳಿ ಅಂತ ಕರೆಯಲಾಗ್ತಾ ಇದೆ. ಗೋತ್ರ ಬೇರೆ ಬೇರೆ ಜನಾಂಗದಲ್ಲಿ ಗೋತ್ರ ಇದ್ದ ಹಾಗೆ ಹಾಲಕ್ಕಿಗಳಲ್ಲಿ ಬಳಿ ಅಂತ ಇದೆ. ಅಲ್ಲಿ ಗೊಡಕನ ಬಳಿ, ಮಂಜಲ ಬಳಿ, ಮುಸುಗ ಬಳಿ, ಕುಂಟಿ ಬಳಿ, ಹಾಗೆ ಇವೆಲ್ಲ ಬೇರೆ ಬೇರೆ ಥರದ ಬಳಿಗಳಿವೆ. ಈ ಬಳಿಗಳು ಹೆಚ್ಚಾಗಿ ಪ್ರಾಣಿಗಳು, ಗಿಡಮರಗಳು, ಬಳ್ಳಿಗಳು, ಅವರ ಬಳಿ ಅಂತ ಏನು ವ್ಯವಸ್ಥೆ ಇದೆ, ಆ ಬಳಿ ವ್ಯವಸ್ಥೆಯಲ್ಲಿ ಒಂದೇ ಬಳಿಯಲ್ಲಿರ್ತಕ್ಕಂಥವರು ಮದುವೆ ಆಗಲ್ಲ, ಬೇರೆ ಬೇರೆ ಬಳಿಯಲ್ಲಿರ್ತಕ್ಕಂಥವ್ರು ಮಾತ್ರ ಮದುವೆ ಆಗುವಂಥದ್ದು. ಒಂದೇ ಬಳಿಯಲ್ಲಿದ್ದಾರೆ ಅಂತಂದರೆ ಅವರ ಅಣ್ಣ ತಂಗಿ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಹಾಗಾಗಿ ಹಾಲಕ್ಕಿಗಳು ಅಲ್ಲಿಂದ ಇಲ್ಲಿವರೆಗೂ ಕೂಡ ಕಾಡನ್ನೇ ನಂಬಿಕೊಂಡವರು, ಬೆಟ್ಟಗುಡ್ಡಗಳಲ್ಲಿ ವಾಸಿ ಇರ್ತಕ್ಕಂಥವರು. ತುಂಬ ವರ್ಷಗಳ ಹಿಂದೆ, ಸುಮಾರು 50ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಹಾಲಕ್ಕಿಗಳು ಈ ಕರಾವಳಿ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ಅವರು ಸಣ್ಣ ಸಣ್ಣ ಭೂಮಿಯನ್ನು ಬಳಸಿಕೊಂಡು ಅವರು ಜಮೀನನ್ನು ಮಾಡ್ತಾಯಿದ್ರು, ಬೆಳೆಯನ್ನು ಬೆಳೀತಾಯಿದ್ರು, ಅದರಲ್ಲೇ ಜೀವನವನ್ನು ಮಾಡ್ತಾಯಿದ್ರು. ಆವಾಗ ಈ ಜಿಲ್ಲೆಯ ಅಥವಾ ಅಂಕೋಲೆಯ ಸುತ್ತಮುತ್ತಲೂ ಇದ್ದಿರತಕ್ಕಂತಹ ಲ್ಯಾಂಡ್ ಲಾರ್ಡ್ಗಳು, ಭೂಮಾಲೀಕರು ಹಾಲಕ್ಕಿಗಳ ಜಮೀನನ್ನು ಹೆಬ್ಬಟ್ಟನ್ನು ಒತ್ತಿಸಿಕೊಳ್ಳುವುದರ ಮೂಲಕವಾಗಿ ಅವರ ಜಮೀನನ್ನು ಕಸಿದುಕೊಳ್ತಾರೆ. ಮತ್ತು ಅದೇ ಜಮೀನಿನಲ್ಲಿ ಅವರನ್ನು ಕೃಷಿ ಕೂಲಿಕಾರರನ್ನಾಗಿ ಮಾಡ್ತಾರೆ. ಅವರ ಜಮೀನನ್ನು ಕಸಿದುಕೊಂಡು ಅದೇ ಜಮೀನಿನಲ್ಲಿ ಅವರನ್ನು ಕೂಲಿಕಾರರನ್ನಾಗಿ ಮಾಡುವಂತಹ ಒಂದು ವ್ಯವಸ್ಥೆ ತುಂಬ ವರ್ಷಗಳ ಹಿಂದೆ ಇತ್ತು. ಆ ಮೂಲಕ ಹಾಲಕ್ಕಿ ಜನಾಂಗ ತುಂಬ ಹೈರಾಣಾಗಿ ಹೋಗಿತ್ತು. ಅಂಥ ಸಂದರ್ಭದಲ್ಲಿ ಅವರ ಜೊತೆಗೆ ಬಂದಿರತಕ್ಕಂಥವರು ಡಾಕ್ಟರ್ ದಿನಕರ್ ದೇಸಾಯಿ. ಹಾಲಕ್ಕಿಗಳು ಡಾಕ್ಟರ್ ದಿನಕರ್ ದೇಸಾಯಿಯನ್ನು ದೇವರು ಅಂತಲೇ ಕರೆಯುವಂಥದ್ದು. ಸುಮಾರು 40 ವರ್ಷಗಳ ಕಾಲ ದಿನಕರ್ ದೇಸಾಯಿ ಅವರು ರೈತರ ಭೂಮಿಯನ್ನು ಕಸಿದುಕೊಂಡಿರ್ತಕ್ಕಂಥ ಭೂಮಾಲೀಕರ ವಿರುದ್ಧವೇ ಹೋರಾಡ್ತಾರೆ. ಆ ಭೂಮಾಲೀಕರು ಬೇರೆ ಯಾರು ಅಲ್ಲ, ಅವರದೇ ಜನಾಂಗದವರು, ಅವರದೇ ಸಂಬಂಧಿಕರು, ಜನಾಂಗದವರೇ ಆಗಿರ್ತಾರೆ. ಆದರೆ ಹಾಲಕ್ಕಿಗಳು ಅವರ ಬಡತನ, ಆಮೇಲೆ ಆ ಕಾಲ ನಮ್ಮ ವಿಷ್ಣು ನಾಯ್ಕ್ ಅಂತ ಒಬ್ಬ ಹಿರಿಯ ಸಾಹಿತಿಗಳು ಮೊನ್ನೆ ತೀರ್ಕೊಂಡ್ರವರು. ಅವರು ದುಡಿಯುವ ಕೈಗಳ ಹೋರಾಟದ ಕತೆ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಸಂಪೂರ್ಣ ವಿವರ ಇದೆ. ಅದು ಹಾಲಕ್ಕಿಗಳ ಪರವಾಗಿ ಅವರು ಹೋರಾಡಿರ್ತಕ್ಕಂಥದ್ದು, ಹಾಲಕ್ಕಿಗಳ ಸಲುವಾಗಿ ಏನೇನು ಮಾಡ್ತಾರೆ, ಹಾಲಕ್ಕಿಗಳ ಸಂಘವನ್ನು ಸ್ಥಾಪಿಸ್ತಾರೆ, ಹಾಲಕ್ಕಿಗಳನ್ನು ಒಗ್ಗೂಡಿಸ್ತಾರೆ. ಎಲ್ಲ ಒಗ್ಗೂಡಿಸುವುದ್ರ ಮೂಲಕ ಸರ್ಕಾರದ ವಿರುದ್ಧ ಅವರನ್ನು ಅಂದರೆ ಮತ್ತೆ ಆ ಭೂಮಿ ತಮಗೆ ಸಿಗಬೇಕು ಅನ್ನುವುದಕ್ಕೆ ದೊಡ್ಡ ಹೋರಾಟವನ್ನು ಮಾಡ್ತಾರೆ. ಸುಮಾರು 40 ವರ್ಷಗಳ ಬಹುದೊಡ್ಡ ಹೋರಾಟವನ್ನು ಮಾಡ್ತಾರೆ. ಆ ಹೋರಾಟ ರಾಷ್ಟ್ರವ್ಯಾಪಿಯಾಗಿ ಅದು ಏನು ಸುದ್ದಿಯಲ್ಲಿ ಆಗಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಲೋಹಿಯಾ ಆಗಲಿ ಮತ್ತೊಬ್ಬರಾಗಲಿ ಬಂದಿರಲಿಲ್ಲ. ಆದರೆ ದಿನಕರ್ ದೇಸಾಯಿ ಅವರಿಗೆ ಅದೆಲ್ಲ ಬೇಕಿಲ್ಲ. ಅಂದರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಯಶಸ್ಸನ್ನು ಪಡಿಬೇಕು, ರಾಷ್ಟ್ರ ಮಟ್ಟದಲ್ಲಿ ಯಶಸ್ಸನ್ನು ಪಡಿಬೇಕು ಅನ್ನುವಂಥದ್ದು ಅವರಿಗೆ ಇರಲಿಲ್ಲ. ಆದರೆ ಅವರಿಗೆ ಮುಖ್ಯವಾಗಿರ್ತಕ್ಕಂಥದ್ದೇನು, ರೈತರ ಜಮೀನು ಅವರಿಗೆ ಬರಬೇಕು ಅನ್ನುವ ಕಾರಣಕ್ಕಾಗಿ. ಹಾಗಾಗಿ ನಂತರದಲ್ಲಿ ಕಾಗೋಡು ಹೋರಾಟ ದೊಡ್ಡ ಯಶಸ್ಸನ್ನು ಪಡೀತು. ಅದಕ್ಕೆ ಲೋಹಿಯಾ ಮೊದಲಾಗಿರ್ತಕ್ಕಂಥವ್ರು ಬಂದರು, ಏನೇನೋ ಆಯಿತು. ಆದರೆ ದೇಸಾಯಿ ಅವರು ಸಂಘಟಿಸಿರ್ತಕ್ಕಂಥ ರೈತ ಹೋರಾಟ ಕರ್ನಾಟಕದ ಮೊದಲ ರೈತ ಹೋರಾಟ ಅಂತ ಲಂಕೇಶ್ ತನ್ನ ಲಂಕೇಶ್ ಪತ್ರಿಕೆಯಲ್ಲಿ ಬರ್ಕೊಳ್ತಾರೆ. ಈ ಒಂದು ಬಹುದೊಡ್ಡ ಹೋರಾಟದ ಕಾರಣಕ್ಕಾಗಿ ಅದೇ ಸಂದರ್ಭದಲ್ಲಿ ಉಳುವವನೇ ಒಡೆಯ ಎನ್ನುವಂಥ ಒಂದು ಕಾನೂನು ಬಂದ ಕಾರಣಕ್ಕಾಗಿ ಹಾಲಕ್ಕಿಗಳ ಜಮೀನು ಅವರಿಗೆ ಸಿಕ್ತು. ಆ ಮೂಲಕವಾಗಿ ಅದು ಅವರದೇ ಜಮೀನಿನಲ್ಲಿ ಏನೋ ಒಂದು ಜಮೀನು ಮಾಡಿಕೊಂಡು ಬೆಳೆ ಮಾಡಿಕೊಂಡು ಜೀವನವನ್ನು ಹಾಲಕ್ಕಿಗಳು ಮಾಡ್ತಾ ಇದ್ದಾರೆ. ಆದರೆ ಅವರು ಬುಡಕಟ್ಟು ಜನಾಂಗ ಅನ್ನುವಂಥದ್ದನ್ನು ಯಾರೂ ಕೂಡ ಅಲ್ಲಗಳೆಯುವುದಕ್ಕೆ ಸಾಧ್ಯತೆಯೇ ಇಲ್ಲ. ಹಾಲಕ್ಕಿಗಳು ಉತ್ತರ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಶ್ರೀಮಂತರು ಅಂತ ಕರೀತಾರೆ. ಸಾಂಸ್ಕೃತಿಕವಾಗಿ ಅವರಷ್ಟು ಶ್ರೀಮಂತವಾಗಿರ್ತಕ್ಕಂಥ ಜನಾಂಗ ನಿಮ್ಮ ಮತ್ತೆಲ್ಲೂ ಸಿಗೋಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆಂತಂದರೆ ಯಾವ ದೇಶದ ಅಂದರೆ ನಮ್ಮ ದೇಶದ ಯಾವ ಜಿಲ್ಲೆಯ ಯಾವ ತಾಲೂಕಿನಲ್ಲಿಯೂ ಕೂಡ ಒಂದೇ ಜನಾಂಗಕ್ಕೆ 2 ಪದ್ಮಶ್ರೀ ಬಂದೇ ಇಲ್ಲ. ನಮ್ಮ ಜನಾಂಗಕ್ಕೆ ಮಾತ್ರ 2 ಪದ್ಮಶ್ರೀ ಬಂದಿದೆ. ಒಂದು ಸುಕ್ರಿ ಬೊಮ್ಮಗೌಡ, ಜಾನಪದ ಹಾಡುಗಳ ಮೂಲಕ ಅವಳು ಸುಮಾರು ಒಂದು 24 ಗಂಟೆ ಹಾಡ್ತಾಳೆ ಅವಳು. ಅವಳಿಗೆ ಪದ್ಮಶ್ರೀ ಬಂತು. ಇನ್ನೊಂದು ತುಳಸಿ ಗೌಡ ಅಂತ, ಕಾರವಾರ ಮತ್ತು ಹುಬ್ಬಳ್ಳಿ ಇದರಲ್ಲಿ ಅಗಸೂರು ಅಂತ ಬರುತ್ತೆ. ಆ ಅಗಸೂರಿನ ಹೊನ್ನಳ್ಳಿ ಹತ್ರ ಅವರ ಮನೆ ಇದೆ. ಅವರಿಗೆ ಅವಳು ಗಿಡಗಳ ತಾಯಿ ಅಂತ ಕರೀತಾರೆ. ತುಂಬ ವರ್ಷಗಳಿಂದ ಬೀಜ ಕಾಡಿಗೆ ಹೋಗಿ ಬೀಜಗಳನ್ನು ತಂದು ಅದನ್ನು ಸಲಹಿ ಅರಣ್ಯ ಇಲಾಖೆಯ ನರ್ಸರಿಯಲ್ಲಿ 1.25 ರೂಪಾಯಿಗೆ ಕೆಲಸ ಮಾಡಿರ್ತಕ್ಕಂಥವಳು, 1.25 ರೂಪಾಯಿಗೆ ಕೆಲಸ ಮಾಡಿರ್ತಕ್ಕಂಥ ಆಕೆ ಸುಮಾರು 50 ವರ್ಷಗಳವರೆಗೆ ಆ ಗಿಡಗಳನ್ನು ಪೋಷಿಸುವಂಥ ಒಂದು ಕೆಲಸವನ್ನು ಮಾಡ್ತಾಳೆ. ಹಾಂ, ಅವರೇ ಮಾಡ್ತಾಳೆ ಅವಳು. ಆ ಮೂಲಕ ಅವಳಿಗೆ ಪದ್ಮಶ್ರೀ ಬರುತ್ತೆ. ಇವರಿಬ್ಬರೂ ಕೂಡ ಬರಿಗಾಲಲ್ಲಿಯೇ ಹೋಗಿ ಪದ್ಮಶ್ರೀಯನ್ನು ತೆಗೆದುಕೊಂಡಿರ್ತಕ್ಕಂಥವರು. ವಿರಾಟ್ ಕೊಹ್ಲಿ ಮೊದಲಾಗಿರ್ತಕ್ಕಂಥವರೆಲ್ಲ ಅವರು ತೆಗೆದುಕೊಳ್ಳೋದನ್ನು ನೋಡಿ ಅಚ್ಚರಿಪಟ್ಟಿದ್ರು. ಆಮೇಲೆ ನಮ್ಮ ಸಂಸ್ಕೃತಿಯ ಬಗ್ಗೆ ಹೇಳೋದಾದರೆ ಹಾಡು, ಗುಮ್ಟೆ ಹಾಡುಗಳು, ಆಮೇಲೆ ಮದುವೆ ಹಾಡುಗಳು, ಅಂದರೆ ಹುಟ್ಟಿನಿಂದ ಸಾವಿನವರೆಗೂ ಕೂಡ ಹಾಡುಗಳಿವೆ. ಒಂದು ಮಗು ಹುಟ್ಟಿದ ಸಂದರ್ಭದಿಂದ ಅದರ ಬೆಳವಣಿಗೆ, ಮದುವೆ, ಮುಂಜೆ ಮೊದಲಾಗಿರ್ತಕ್ಕಂಥದ್ದು, ನಂತರದಲ್ಲಿ ಸಾವಿನವರೆಗೂ ಕೂಡ ಹಾಡುಗಳನ್ನು ಹಾಡ್ತಾರೆ. ಅಂಥ ಶ್ರೀಮಂತ ಸಂಸ್ಕೃತಿ ನಮ್ಮದು. ಗುಮ್ಟೆ ಹಾಡುಗಳಲ್ಲಿಯೂ ಕೂಡ, ಆ ಗುಮ್ಟೆ ಹಾಡುಗಳು ಕೂಡ ಬೇರೆ ಬೇರೆ ಥರದ, ನಮ್ಮ ಹಾಲಕ್ಕಿಗಳಲ್ಲಿ ನಮ್ಮದೇ ಆದ ಮಹಾಭಾರತ ಇದೆ, ನಮ್ಮದೇ ಆದ ಭಾಗವತ ಇದೆ, ನಮ್ಮದೇ ಆದ ರಾಮಾಯಣ ಇದೆ. ಅಂದರೆ ಹಾಲಕ್ಕಿಗಳಿಗೆ ಅವ್ರದ್ದೇ ಆದ ಒಂದು, ಅವರು ಓದ್ದವರಲ್ಲ, ಏನೂ ಇಲ್ಲ, ಆದರೂ ಆ ರಾಮಾಯಣದ ಕಥೆಗಳನ್ನು ಹಾಡಿ ಇದು ಮಾಡ್ತಾರೆ. ನನ್ನ ತಂದೆ ಹೇಳಿದ ಒಂದು ಕತೆ ನನಗೆ ನೆನಪಾಗ್ತದೆ. ಅದು ಅವರ ಗುಮ್ಟೆ ಪಾಂಗಿನಲ್ಲಿ ಬರ್ತದೆ. ರಾಮಾಯಣದ ಪ್ರಕಾರ ಸೀತೆಗೆ 2 ಮಕ್ಕಳು, ಲವಕುಶ. ಆದರೆ ಹಾಲಕ್ಕಿ ರಾಮಾಯಣದ ಪ್ರಕಾರ ಸೀತೆಗೆ ಒಬ್ಬನೇ ಮಗ. ಕಾಡಿನಲ್ಲಿ ಸೀತೆ ವಾಲ್ಮೀಕಿ ಋಷಿಯ ಒಂದು ಆಶ್ರಯದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಹಾಲಕ್ಕಿಗಳ ಅವರ ಭಾಷೆ, ಅವರ ಸಂಸ್ಕೃತಿಯ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಅವಳು ಬಟ್ಟೆ ಒಗೆಯುವುದಕ್ಕೆ ಪಕ್ಕದಲ್ಲಿರ್ತಕ್ಕಂಥ ಹೊಳೆಗೆ ಹೋಗ್ತಾಳೆ. ಹೊಳೆಗೆ ಹೋದಾಗ ಮರದಲ್ಲಿರ್ತಕ್ಕಂಥ ಒಂದು ಮಂಗ ಅದಕ್ಕೆ ಪ್ರಶ್ನೆ ಮಾಡ್ತದೆ, ಏನೇ ಸೀತೆ, ನಿನಗೆ ತಲೆಗಿಲ್ಲ ಏನಾದರೂ ಕೆಟ್ಟಿದೆಯಾ? ನಿನ್ನ ಮಗುವನ್ನು ಆ ಕಣ್ಣು ಕಾಣದೇ ಇರತಕ್ಕಂಥ ಒಬ್ಬ ಮುದುಕನ ಮಧ್ಯೆ ಒಂದು ಇದು ಮಲಗಿಸಿಟ್ಟು, ತೊಟ್ಲಲ್ಲಿ ಮಲಗಿಸಿಟ್ಟು ಬಂದಿದೆಯಲ್ಲ, ಯಾವುದಾದ್ರು ಕಾಡು ಬೇರೆ, ಯಾವುದಾದ್ರೂ ಕರಡಿನೋ ಇನ್ನೇನೋ ಪ್ರಾಣಿ ಹೊತ್ಕೊಂಡೋದ್ರೆ ಏನು ಮಾಡ್ತೀಯಾ ಅಂತಂದಾಗ ಸೀತೆ ಮಗುವನ್ನು ತೆಗೆದುಕೊಂಡು ಬಂದು ತನ್ನ ಬಳಿಯಲ್ಲೇ ಇಟ್ಕೊಂಡು ಬಟ್ಟೆಯನ್ನು ಒಗಿತಾಳೆ. ಆ ಮೂಲಕವಾಗಿ ಆಮೇಲೆ ಇವರು ಬಂದು ನೋಡಿದರೆ ಮಗು ಇಲ್ಲ. ವಾಲ್ಮೀಕಿ ಋಷಿ ಬಂದು ನೋಡಿದ್ರೆ ಮಗು ಇಲ್ಲ. ಅವಾಗ ಒಂದು ದಿವ್ಯ ದೃಷ್ಟಿಯಿಂದ ಒಂದು ಮಗುವನ್ನು ಸೃಷ್ಟಿ ಮಾಡಿ ತೊಟ್ಲಲ್ಲಿ ಇಡ್ತಾರೆ. ಸೀತೆ ಬರುವಾಗ ಆ ಮಗುವನ್ನು ಎತ್ಕೊಂಡು ಬರ್ತದೆ. ಹಾಗಾಗಿ ಅಂದರೆ ಸೀತೆ ಇಲ್ಲಿ ಮಗು ಇಲ್ಲ ಅಂತ ಗೊತ್ತಾಗ್ತಾ ಇದ್ದಂತೆ ಸೀತೆ ಉಳಿಲಿಕ್ಕಿಲ್ಲ ಅನ್ನುವ ಕಾರಣಕ್ಕಾಗಿ ದಿವ್ಯ ದೃಷ್ಟಿಯಿಂದ ಮಗುವನ್ನು ಸೃಷ್ಟಿಸಿ ಇನ್ನೊಂದು ಮಗುವನ್ನು ಸೃಷ್ಟಿಸುವುದರ ಮೂಲಕವಾಗಿ ಲವಕುಶ ಅಂತ ಆಗ್ತಾರೆ ಅಂತ ಹಾಲಕ್ಕಿ ರಾಮಾಯಣ ಹೇಳ್ತದೆ. ಅಂತಹ ಶ್ರೀಮಂತ ರಾಮಾಯಣ, ಮಹಾಭಾರತ, ಭಾಗವತದ ತುಣುಕುಗಳು ನಮ್ಮ ಜನಾಂಗದಲ್ಲಿ ಬರ್ತದೆ. ಆಮೇಲೆ ನಮ್ಮ ಜನಾಂಗದ ಆಮೇಲೆ ನಮ್ಮ ಬಹುತೇಕ ಜಾನಪದ ವೈವಿಧ್ಯಗಳು ಇರ್ತಕ್ಕಂಥದ್ದು ಮಳೆಗಾಗಿ. ಬಹುತೇಕ ಇದು ನೀವು ಯಾವ ಜನಾಂಗದಲ್ಲೂ ಕಾಣೋದಕ್ಕೆ ಸಾಧ್ಯತೆಯೇ ಇಲ್ಲ. ನಾವು ಸುಗ್ಗಿ ಆಚರಿಸ್ತೀವಿ. ಸುಗ್ಗಿಯನ್ನು 6-7 ದಿವಸಗಳವರೆಗೂ ಆಚರಿಸ್ತೀವಿ. ಸುಗ್ಗಿ ತುರಾಯಿ, ಆ ತುರಾಯಿಯನ್ನು ಕಟ್ಟಿ ಸುಮಾರು ಒಂದು ಅಂದರೆ ಈಗ ನಮ್ಮ ಬೆಳಂಬಾರ ಇದೆ, ಇಲ್ಲೇ ಹತ್ತಿರದಲ್ಲೇ ಬೆಳಂಬಾರ ಅಂತ ಒಂದು ಊರಿದೆ. ಆ ಊರಿನ ಅದು ನಮ್ಮದು ಕುಂಚೊಡ್ಡು ಅಂತ ಕರೀತಾರೆ. ಕುಂಚದ ಒಂದು ಸುಗ್ಗಿ ಕುಣಿತ. ಆ ಕುಂಚೊಡ್ಡು ಸುಗ್ಗಿದ ಕುಣಿತ ಮತ್ತೆಲ್ಲೂ ಇಲ್ಲ, ನಮ್ಮದು ಮಾತ್ರ. ಉಳಿದ ಕಡೆ ಎಲ್ಲ ಕೋಲಾಟದ ಸುಗ್ಗಿಗಳಿರ್ತವೆ. ಆ ಕುಂಚೊಡ್ಡು ಇದು ಪ್ರತಿ ಅಂದರೆ ಬೆಳಂಬಾರದ ಸುಮಾರು ಒಂದು 30 ಮನೆಗಳು ಇದನ್ನು ಏನನ್ನ ಸುಗ್ಗಿಯ ತುರಾಯಿಯನ್ನು ಮಾಡ್ತವೆ, ಕುಣಿತಾರೆ. ಅದಕ್ಕೆ ಆರಂಭ ಇದೆ. ಆಮೇಲೆ ಬೇರೆ ಬೇರೆ ಕಡೆಗೆ ಕುಣಿತ ಎಲ್ಲರ ಮನೆಗೆ ಹೋಗಿ ಶುಭ ಕೋರ್ತಾರೆ. ಆ ಸುಗ್ಗಿ ಕುಣಿಯುವುದರ ಮೂಲಕವಾಗಿ ನಾರಾಯಣನನ್ನು, ಈಶ್ವರನನ್ನು, ಕರಿದೇವರನ್ನು ಧ್ಯಾನಿಸ್ತಾರೆ ಮತ್ತು ಪೂಜಿಸ್ತಾರೆ. ಆ ಮೂಲಕವಾಗಿ ಮಳೆ ಬರಲಿ ಅಂತ ಕಾಯ್ತಾರೆ, ಬೆಳೆ ಬೆಳೀಲಿ ಅಂತ ಕಾಯ್ತಾರೆ. ಆ ಸುಗ್ಗಿ ನಮ್ಮಲ್ಲಿ 12 ಆಟಗಳನ್ನು ಕೊಯ್ದು ಕುಣಿಸ್ತಾರೆ. ಭತ್ತದ ಕೊಯ್ಲದು ಸುಗ್ಗಿಯ ತುರಾಯಿ ಭತ್ತದ ಕದರಿನ ಸಂಕೇತ. ಆಮೇಲೆ ಅವರು ಕುಣಿಯೋದು ಆಚೆ ಈಚೆಗೆ ಲಂಗಿಸುವಂಥ ಒಂದು ಇದೇನಿದೆ ಅದು ಗದ್ದೆ ಕೊಯ್ಲಿನ ಸಂಕೇತ ಅದು. ಹಾಗಾಗಿ ಆಮೇಲೆ ಆ ತುರಾಯಿ ಬರೀ ಕದರಿನ ಸಂಕೇತ ಅಷ್ಟೇ ಅಲ್ಲ, ಗೋವಿಂದರಾಯನ ಗಿರಿ, ವೆಂಕಟರಮಣ ಗಿರಿಯ ಗೋಪುರದ ಸಂಕೇತ ಕೂಡ ಹೌದು. ಆಮೇಲೆ ಅವರ ಮನೆ ಮನೆಗಳಲ್ಲಿ ರಂಗೋಲಿಗಳನ್ನೆಲ್ಲ ಹಾಕ್ತಾರೆ. ಆ ರಂಗೋಲಿ ಕೂಡ ಸುಗ್ಗಿಯ ಕದರಿನ ತುರಾಯಿಯ ರಂಗೋಲಿಗಳಿರ್ತವೆ. ಆಮೇಲೆ ವೆಂಕಟರಮಣನ ಗೋಪುರದ ರಂಗೋಲಿ ಇರ್ತದೆ. ವೆಂಕಟರಮಣ ಅವರ ಕುಲದೇವರಾಗಿರೋದ್ರಿಂದ ಅದನ್ನೇ ಕುಣಿತದಲ್ಲಿಯೂ ಕೂಡ ಬಳಸ್ಕೊಂಡು ಕುಣಿತಾರೆ. ಸುಮಾರು ಒಂದು 6ನೇ ದಿನಕ್ಕೆ ಸುಗ್ಗಿಯ ಏನು ಹೋಳಿಯ ದಿನ ಕಚೇರಿಗೆ ಬರುವಂಥ ಒಂದು ವ್ಯವಸ್ಥೆ ಇರುತ್ತೆ. ಈ ಸುಗ್ಗಿ ಕಚೇರಿಗೆ ಬರುವುದು ಅಂತಂದರೆ ಅದು ತುಂಬ ಸ್ಪೆಷಲ್ ನಮಗೆ. ಯಾಕೆ ಅಂತಂದರೆ ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಬೆಳಂಬಾರದಲ್ಲಿ ಸುಗ್ಗಿ ಕುಣಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರು ಹೇಳಿದ್ದು ನಮಗೆ, ಸುಗ್ಗಿ ಕುಣಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿ ಕುದುರೆ ಮೇಲೆ ಹೋಗ್ತಾನೆ ಅಲ್ಲಿಗೆ. ಕುದುರೆ ಮೇಲೆ ಹೋದಾಗ ಆ ಸುಗ್ಗಿಯನ್ನು ನೋಡಿ ಅವನು, ಇದೆಂಥ ಸುಗ್ಗಿ ಇದು, ಹಾಲಕ್ಕಿಗಳ ಸುಗ್ಗಿ ಅಂತಂದರೆ ಏನೋ ಅಂತ ಅಂದಿದ್ದ ಅಂತ ಅಂದ್ಕೊಂಡಿದ್ದೆ ತಾನು ಅಂತ ಕನ್ನಡದಲ್ಲಿ ಹೇಳ್ತಾನೆ ಅವನು. ಆವಾಗ ಅವನ ಕುದುರೆ ಹಿಂದೆ ಮುಂದೆ ಚಲಿಸ್ಲಿಲ್ವಂತೆ. ಆಮೇಲೆ ಅವನು ಅಲ್ಲಿರ್ತಕ್ಕಂಥ ಕರಿದೇವರು, ಅವರು ಸುಗ್ಗಿಗಾಗಿಯೇ ಪೂಜಿಸುವಂಥ ದೇವರು ಕರಿದೇವರು ಮತ್ತು ಮಾಸ್ತಿ ದೇವರು ಅಂತ, ಆ ಎರಡೂ ದೇವರಿಗೆ ಅವನು ತಪ್ಪು ಕಾಯಿ ಕೊಟ್ಟ ಮೇಲೆ ಅವನ ಕುದುರೆ ಚಲಿಸ್ತು. ಆಮೇಲೆ ಅವನಿಗೆ ಆಶ್ಚರ್ಯ ಆಗಿ ಇದು ದೇವಕ್ಕಲ ಸುಗ್ಗಿ ಅಂತ ಆತ ಹೇಳ್ತಾನೆ. ಜೊತೆಗೆ ನೀವು ಪ್ರತಿ ವರ್ಷ ಕಚೇರಿಗೆ ಬಂದು ತಹಸೀಲ್ದಾರ್ ಕಚೇರಿಯಲ್ಲಿ ನೀವು ಗೌರವವನ್ನು ಸ್ವೀಕರಿಸಬೇಕು. ಆ ಮೂಲಕ ತಸ್ತಿಕ್ ಹಕ್ಕನ್ನು ನೀವು 8 ರೂಪಾಯಿ, ಕರಿದೇವರಿಗೆ 8 ರೂಪಾಯಿ ಮತ್ತು ಮಾಸ್ತಿ ದೇವರಿಗೆ 4 ರೂಪಾಯಿ ಅಂತ ತಸ್ತಿಕ್ ಹಕ್ಕನ್ನು ನೀಡ್ತೀವಿ, ಪ್ರತಿ ವರ್ಷ ಬಂದು ಆ ಗೌರವವನ್ನು ಸ್ವೀಕರಿಸಿ ಹೋಗಬೇಕು ಅಂತ ಅವ್ರು ಹೇಳ್ತಾರೆ. ಆ ಮೂಲಕವಾಗಿ ನಾವು ಬೇರೆ ಬೇರೆ ಹಗರಣಗಳ ಮೂಲಕ, ರೂಪಕಗಳ ಮೂಲಕ, ಆ ಹಗರಣಗಳು ಹೆಂಗಿರ್ತವೆ ಅಂತಂದರೆ ಆ ಕಾಲದ ಸಾಮಾಜಿಕ ರಾಜಕೀಯ ವಿಡಂಬನೆ ಮೊದಲಾಗಿರ್ತಕ್ಕಂಥದ್ದೆಲ್ಲವೂ ಇರುತ್ತೆ. ಆ ಹಗರಣ ಹೇಗೆ ಹುಟ್ಕೊಳ್ತು ಸುಗ್ಗಿಯ ಸಂದರ್ಭದಲ್ಲಿ ಅಂತಂದರೆ, ಸ್ವಾತಂತ್ರ್ಯ ಪೂರ್ವ ಹೋರಾಟದ ಒಂದು ಸಂದರ್ಭದಲ್ಲಿ ಬ್ರಿಟಿಷರ ವಿರುದ್ಧ ಮಾತನಾಡುವಂಥ ಹಕ್ಕೆ ಯಾರಿಗೂ ಇರ್ತಾ ಇರಲಿಲ್ಲ. ಬ್ರಿಟಿಷರ ವಿರುದ್ಧ ಏನಾದ್ರು ಮಾತಾಡಿದರೆ ಅವರನ್ನು ತೆಗೆದುಕೊಂಡು ಹೋಗಿ ಸೆರೆಮನೆಗೆ ಹಾಕಿ ಅವರನ್ನು ಜಡಿತಾರೆ.
ಆದರೆ ಸುಗ್ಗಿ ಸಂದರ್ಭದಲ್ಲಿ ಯಾರೂ ಮಾತಾಡ್ತಾ ಇರಲಿಲ್ಲ. ಆವಾಗ ಬ್ರಿಟಿಷರ ದೌರ್ಜನ್ಯವನ್ನು ಈ ಹಗರಣ ಮೂಲಕ ಹೇಳ್ತಿದ್ರು ಅವರು. ಹಗರಣ ಮೂಲಕ ಹಾಲಕ್ಕಿಗಳು ಹೇಳ್ತಿದ್ರು. ಆ ಒಂದು ಅವಕಾಶ ಅವರಿಗಿತ್ತು. ಹಾಗಾಗಿ ಅದನ್ನು ಅಲ್ಲಿ ಬಳಸ್ಕೊಳ್ತಾ ಇದ್ರು. ಮತ್ತು ಹಗರಣವನ್ನು ನಾವು ಆ ಕಾಲದಿಂದ ಇಲ್ಲಿವರೆಗೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದೇವೆ. ಎರಡನೇದಾಗಿ ತಾರ್ಲೆ ಅಂತ ಇದು ಮಾಡ್ತೀವಿ. ಈ ಸುಗ್ಗಿ ಹಬ್ಬ ಮುಗಿತಾ ಇದ್ದಂತೆಯೇ, ಸುಗ್ಗಿ ಕುಣಿತಾ ಇದ್ದಂತೆಯೇ ಮೋಡಗಳು ಸ್ಟಾರ್ಟ್ ಆಗ್ತದೆ ನಮ್ಮಲ್ಲಿ. ಆಮೇಲೆ ಕಾಡಲ್ಲಿರ್ತಕ್ಕಂಥ ಎಲ್ಲ ಹೊಳೆಗಳು ಕೂಡ ಕಪ್ಪಾಗ್ತದೆ, ಕರಿ ನೀರಾಗ್ತದೆ. ಆ ಕರಿ ನೀರು, ಕಪ್ಪು ಮೋಡ ಅವೆಲ್ಲವೂ ಕೂಡ ಮಳೆಯ ಸಂಕೇತ. ಅದು ಮಳೆ ಇಷ್ಟರಲ್ಲೇ ಬರ್ತದೆ ಎನ್ನುವಂಥ ಒಂದು ನಂಬಿಕೆ ಹಾಲಕ್ಕಿಗಳದ್ದು. ಹಾಗಾಗಿ ಮಳೆಗಾಗಿಯೇ ಬದುಕ್ತಾರೆ ಹಾಲಕ್ಕಿಗಳು. ತಾರ್ಲೆ ಕುಣಿತವನ್ನು ಕುಣಿತಾರೆ. ತಾರ್ಲೆ ಅಂತ ಹೇಳ್ಕೊಂಡು ಹಾಡ್ತಾ ಕುಣಿತಾರೆ ಅವರು. ಆ ತಾರ್ಲೆ ಕುಣಿತ ಕೂಡ ಮಳೆಗಾಗಿಯೇ, ಪುಗಡಿ ಕುಣಿತ ಕೂಡ ಮಳೆಗಾಗಿಯೇ. ಬೆದ್ರುಂಡೆ ಹಾಡನ್ನು ಹಾಡ್ತಾರೆ. ಚತ್ತಾಣ ಬೆದಂಡೆ ಅಂತ ಕವಿರಾಜ ಮಾರ್ಗದಲ್ಲಿ ಬರ್ತದೆ. ಬೆದಂಡೆ ಬಹುತೇಕ ಬೆದ್ರುಂಡೆ ಆಗಿರಲೂಬಹುದು. ಆ ಕಾಲದ ಮೊಟ್ಟ ಮೊದಲ ಕೃತಿ ಅದು ಕವಿರಾಜ ಮಾರ್ಗ. 10ನೇ ಶತಮಾನಕ್ಕೂ ಮೊದಲಿಂದ ಅದು, 9ನೇ ಶತಮಾನದ್ದು. ಅದರಲ್ಲಿ ಪಗರಣ ಅಂತ ಬರ್ತದೆ. ಆ ಪಗರಣ ಇಲ್ಲಿ ಹಗರಣ ಆಗಿದೆ. ಹಗರಣವೇ ಹಾಲಕ್ಕಿಗಳ ಭಾಷೆಯಲ್ಲಿ ಹಗರಣ ಆಗಿದೆ. ಹಾಗಾಗಿ ಹಾಲಕ್ಕಿಗಳ ಮೂಲ ಏನು, ಅವರು ಯಾವ ಕಾಲದವರು ಅನ್ನುವುದು ಕೂಡ ಇದು ಕೂಡ ಒಂದು ಜಿಜ್ಞಾಸೆ ಉಂಟು ಮಾಡುವಂಥದ್ದು. ಹಾಗಾಗಿ ಇವೆಲ್ಲ ಹಾಲಕ್ಕಿಗಳ ಒಂದು ಸಂಸ್ಕೃತಿಗೆ ಸಂಬಂಧಿಸಿದ್ದು ಅಂತ ಅನ್ಬೋದು. ಆಮೇಲೆ ನೀವು ದೇವರು ಧರ್ಮದ ನಂಬಿಕೆಗಳ ಬಗ್ಗೆ ಹೇಳಿದ್ರಿ. ಹಾಲಕ್ಕಿಗಳು ಏನು ಅವರು ನಂಬಿರ್ತಕ್ಕಂಥದ್ದು ಅವರದ್ದೇ ಆದ ದೇವರುಗಳು, ಬೀರ, ಬೇಟೆ ಬೀರ, ಆಮೇಲೆ ನಾಗ, ಈ ಥರದ ಕಾಡಿನಲ್ಲಿರ್ತಕ್ಕಂಥ ದೇವರುಗಳನ್ನೇ ಹೆಚ್ಚು ನಂಬಿದ್ದಾರೆ. ಅವರ ಕುಲದೇವರು ವೆಂಕಟರಮಣ. ಅವರಿಗೆ ಬಳಿ ದೇವರುಗಳು ಅಂತಿರ್ತವೆ. ಆ ಬಳಿ ದೇವರು, ಗ್ರಾಮ ದೇವರು ಅಂತ ಇರ್ತದೆ. ಬೀರ ಮೊದಲಾದದ್ದು ಗ್ರಾಮ ದೇವರು ಅವರಿಗೆ. ಕುಲದೇವರು, ಬಳಿದೇವರು, ಗ್ರಾಮ ದೇವರು ಮತ್ತು ಗಡಿ ದೇವರುಗಳು, ತಮ್ಮ ಸುತ್ತಲೂ ಇದ್ದಿರ್ತಕ್ಕಂಥ ಗಡಿ ದೇವರುಗಳು ಹಾಲಕ್ಕಿಗಳ ದೇವರು. ಮತ್ತು ಅವರು ಪ್ರತಿ ವರ್ಷ ಆ ಗಡಿ ಹಬ್ಬವನ್ನು ಆಚರಿಸ್ತಾರೆ. ಆ ಮೂಲಕವಾಗಿ ಆ ದೇವರುಗಳು ತಮ್ಮನ್ನು ಕಾಪಾಡಬೇಕು ಅನ್ನುವಂಥದ್ದು ಅವರು ಇದು. ಮತ್ತು ಕುಲದೇವರು ವೆಂಕಟರಮಣ. ವೆಂಕಟರಮಣನಿಗೆ ನಡೆದೇ, ನಮ್ಮ ತಂದೆ ನಡೆದೇ ಹೋಗಿದ್ರು ವೆಂಕಟರಮಣನ ದೇವಾಲಯಕ್ಕೆ, ತಿರುಪತಿಗೆ. ಅವಾಗ ಅವರನ್ನು ದಾಸರು ಅಂತ ಕರಿತಿದ್ರು. ಆ ಕಾಲದಲ್ಲಿ ನಡೆದು ಹೋಗಿರ್ತಕ್ಕಂಥವ್ರನ್ನ ದಾಸರು ಅಂತ ಕರಿತಾ ಇದ್ರು. ಹಾಗಾಗಿ ನನ್ನ ತಂದೆಯನ್ನು ದಾಸ ಅಂತ ಕರಿತಿದ್ರು ಅವರು. ಅಂದರೆ ಯಾರು ಆ ಕಾಲದಲ್ಲಿ ದಾಸ ಅಂತ ಕರಿತಿದ್ರು, ಅವರು ಸತ್ತಾಗ ಅವರನ್ನು ಕೂರಿಸಿಕೊಂಡೇ ಹೋಗಿ, ಕೂರಿಸಿಕೊಂಡೇ ಅವರನ್ನ ದಫನ್ ಮಾಡ್ತಿದ್ರು. ಆಮೇಲೆ ಅವ್ರು ಹೋಗುವಾಗ ಬ್ಯಾಂಡ್ ಭಜಂತ್ರಿ ಬಾರಿಸ್ತಾ ಇದ್ರು, ನಾಣ್ಯಗಳನ್ನು ಚೆಲ್ತಾ ಇದ್ರು, ಹೀಗೆಲ್ಲ ಇತ್ತು ಅದು. ಹಾಗಾಗಿ ಹಾಲಕ್ಕಿಗಳು ತಾವು ನಂಬಿದ ದೇವರನ್ನು ಯಾವತ್ತೂ ಕೂಡ ಅವರು ಪೂಜೆಯ ಮೂಲಕವಾಗಿ ಮತ್ತು ಮಳೆ ಬರಲಿ, ಇಡೀ ಇಡೀ ವೆಸ್ಟಿಗೆ ಮಳೆ ಬರಲಿ, ಸಮಷ್ಟಿಗೆ ಮಳೆ ಬರಲಿ ಅಂತ ಅವರು ಕಾಯ್ತಾರೆ. ಅಂಥ ಒಂದು ಜನಾಂಗ ಏನಾದರೂ ಸಮಷ್ಟಿಯಲ್ಲಿದ್ದರೆ ಅದು ಹಾಲಕ್ಕಿ ಜನಾಂಗ ಮಾತ್ರ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಆಮೇಲೆ ಹಾಲಕ್ಕಿಗಳ ಮೂಲ ಎಲ್ಲಿದೆ ಅಂತಂದರೆ ಕಾರವಾರದ ಬೈತ್ಕೂಲ್ನಲ್ಲಿದೆ ಅಂತ ಕೆಲವರು ಬರೀತಾರೆ. ಅಲ್ಲೊಂದು ಗುತ್ತ ಇದೆ, ಅಲ್ಲಿಯೇ ಅವರು ಬೇರೆ ಕಡೆಯಿಂದ ಬಂದವರು, ಯಾವುದೋ ಕಾಲಕ್ಕೆ ಬಂದವರು ಅಂತ ಹೇಳಲಾಗ್ತದೆ. ಇಲ್ಲೇ ಬಂದು ಇಲ್ಲಿನ ಮೂಲ ನಿವಾಸಿಗಳಾದರು ಅಂತೆಲ್ಲ ಹೇಳ್ತಾರೆ.
ಬೇಕಾಗಿರುವ ಕೆಲಸಗಳೇನು ಮತ್ತೆ ಏನು ಡಿಮ್ಯಾಂಡ್ ಇರ್ಬೋದು ಈ ಸಮುದಾಯದಿಂದ ಅಂತ?
ಹಾಲಕ್ಕಿಗಳು ಮೂಲತಃ ಬಡವರು. ಅವ್ರದ್ದು ಇನ್ನೂ ಸಣ್ಣ ಸಣ್ಣ ಮನೆಗಳೇ ಇವೆ, ಜೋಪಡಿಗಳು, ಅವ್ರ ಹುಲ್ಲು ಮನೆಗಳಿದ್ದದ್ದು ಅವ್ರದ್ದು. ಆದರೆ ಈಗ ಒಂದು ಸಣ್ಣ ಸಣ್ಣ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಹಾಲಕ್ಕಿಗಳಲ್ಲಿ ಶಿಕ್ಷಣ ಕಡಿಮೆ. ಈಗ ಸ್ವಲ್ಪ ಮಟ್ಟಿಗೆ ಶಿಕ್ಷಣ ವ್ಯವಸ್ಥೆ ಏನೋ ಬಿಸಿಯೂಟ ಅದು ಇದು ಬಂದುಬಿಟ್ಟು ಶಿಕ್ಷಣ ಕಲಿತಾ ಇದ್ದಾರೆ ಮಕ್ಕಳು. ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಬೇರೆ ಬೇರೆ ಕಾರಣಗಳಿವೆ, ಅವರ ಬಡತನಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಜಮೀನು ಅತ್ಯಂತ ಕಡಿಮೆ ಇರತಕ್ಕಂಥದ್ದು, ಅವರ ಬೆಳೆದ ಬೆಳೆಗೆ ಸರಿಯಾಗಿ ಪ್ರತಿಫಲ ಸಿಗದೇ ಇರತಕ್ಕಂಥದ್ದು. ನೀವು ಅಂಕೋಲ ಪೇಟೆಯಲ್ಲಿ ನೋಡಿದ್ರೆ, ಅಂಕೋಲ ಪೇಟೆಯಲ್ಲಿ ಅವರು ಬುಟ್ಟಿಯಲ್ಲಿ ಮಾವಿನ ಹಣ್ಣುಗಳನ್ನು, ಕಲ್ಲಂಗಡಿ ಹಣ್ಣುಗಳನ್ನು ಮಾರ್ತಾ ಇರ್ತಾರೆ. ಬುಟ್ಟಿಯಲ್ಲಿ ಹೊತ್ಕೊಂಡು ಬಂದು ಕಲ್ಲಂಗಡಿ ಹಣ್ಣುಗಳನ್ನು ಮಾರ್ತಾರೆ. ಇಲ್ಲಿ ಬೆಳಸೆ ಅಂತ ಅಥವಾ ಇಲ್ಲಿ ಹತ್ತಿರದಲ್ಲಿ ಒಂದು ಹೊಸಗದ್ದೆ ಅಂತ ಒಂದು ಊರಿದೆ. ಈ ಸುತ್ತಮುತ್ತಲಿನ ಜನ ಕಾಡಿಗೆ ಹೋಗಿ ಒಣಗಿದ ಕಟ್ಟಿಗೆಯನ್ನು ತಗೊಂಡು ಬರ್ತಾರೆ. ಬೆಳಿಗ್ಗೆ ರಾತ್ರಿ 4 ಗಂಟೆಗೆ ಎದ್ದು 5 ಗಂಟೆಗೆ ಕಾಡಿಗೆ ಹೊರಟು ಒಣ ಕಟ್ಟಿಗೆಗಳನ್ನು ಹೊತ್ಕೊಂಡು ಬಂದು, ಸುಮಾರು ಕಿಲೋಮೀಟ್ರ್ ಅದು 7, 8, 10 ಕಿಲೋಮೀಟ್ರ್ ಹೊತ್ಕೊಂಡು ಬಂದು, ಆಮೇಲೆ ಅಲ್ಲಿಂದ ಮತ್ತೆ 8 ಕಿಲೋಮೀಟ್ರ್ ಹೊತ್ಕೊಂಡು ಕಾಡಿಗೆ ಮಾರಾಟಕ್ಕೆ ಹೋಗ್ತಾರೆ. ಅದನ್ನ ಒಂದು ಸೌದೆ ಹೊರೆಯನ್ನು ಅಲ್ಲಿ ಸಿಗೋದು 100ರಿಂದ 120 ರೂಪಾಯಿ ಮಾತ್ರ. ಅದು ದಿನಸಿ ತೆಗೆದುಕೊಂಡು ಬರೋದಕ್ಕಾಗಿ ಅದನ್ನು ಬಳಸ್ತಾರೆ. ಅಷ್ಟು ಬಡತನ ಇದೆ. ತುಂಬ ವರ್ಷಗಳ ಹಿಂದೆ ಲಂಕೇಶ್ ಉತ್ತರ ಕನ್ನಡಕ್ಕೆ ಬಂದಾಗ ಅವರು ಒಂದು ಕವಿತೆ ಬರೀತಾರೆ, ಕಟ್ಟಿಗೆ ಹೊರೆಯ ಕೆಳಗೆ ನಗುವವರು ಅಂತ. ಇದು ಕಳೆದ ವರ್ಷ ನಾನು ಲಂಕೇಶ್ ಇದರಲ್ಲಿ ರಂಗಶಂಕರದಲ್ಲಿ ಆ ಕವಿತೆಯನ್ನು ಓದಿದ್ದೆ ನಾನು. ಲಂಕೇಶ್ರು ಹೊನ್ನಾವರಕ್ಕೆ ಯಾವುದೋ ಕೆಲಸದ ನಿಮಿತ್ತ ಹೋಗೋದವರು ಬಂದು ನಿಲ್ಲಿಸ್ತಾರೆ. ಸಾಲು ಸಾಲಾದ ಕಟ್ಟಿಗೆಗಳನ್ನು ಹೈವೇಯಲ್ಲಿ ಬರ್ತಾ ಇರತಕ್ಕಂಥದ್ದು ನೋಡ್ತಾರೆ. ಮುಂದಕ್ಕೆ ಹೋಗಿ ಕಾರ್ ನಿಲ್ಲಿಸಿ ಅವ್ರ ಜೊತೆ ಮಾತನಾಡ್ತಾರೆ. ಇದನ್ನು ಮಾರಿದರೆ ಎಷ್ಟು ರೂಪಾಯಿ ಬರುತ್ತೆ, ಏನು ಬರುತ್ತೆ, ಹಾಗೆ ಬರುತ್ತೆ, ಅದೆಲ್ಲ ಕೇಳಿದ ಮೇಲೆ ಅವ್ರಿಗೆ ಅನಿಸುತ್ತೆ, ತಾನು ಕಾರ ಇದ್ದಿರ್ತಕ್ಕಂಥ ಶ್ರೀಮಂತ ಆದರೂ ಅವರಿಗೆ ಯಾವುದೇ ಥರದ ಒಂದು ಅಂದರೆ ತಾವು ಬಡವರು ಅದು ಇದು ಅನ್ನುವಂಥದ್ದಿಲ್ಲ, ನಗ್ನಗ್ತಾ ಮಾತನಾಡ್ತಾರೆ, ಇರೋದರಲ್ಲೇ ಬದುಕ್ತಾರೆ ಅನ್ನೋ ಹಾಗೆ ಅವರು ಕೂಡ ಬರೀತಾರೆ. ಅಂತಹ ಹಾಲಕ್ಕಿಗಳು ಸುಮಾರು ಒಂದು 10 ಕಿಲೋಮೀಟರ್ ದೂರ ಕಾಡಿಗೆ ಹೋಗಿ ಒಣಗಿದ ಕಟ್ಟಿಗೆಯನ್ನು ತಗೊಂಡು ಬಂದು ಮತ್ತೆ 8 ಕಿಲೋಮೀಟರ್ ದೂರದ ಅಂಕೋಲೆ ಪೇಟೆಗೆ ಹೋಗಿ ಮಾರಿ ಜೀವನ ಮಾಡ್ತಾರೆ. ಬಹುತೇಕ ಹಾಲಕ್ಕಿಗಳು ಮನೆ ಹೆಣ್ಣುಮಕ್ಕಳೇ ಅವರ ಮನೆಯನ್ನು ನೋಡ್ಕೊಂಡು ಹೋಗುವುದನ್ನು ನಾವು ಕಾಣಬಹುದು.
ಅದೇ ಏನಾಗಬೇಕಾಗಿದೆ ಈಗ ಅಂದ್ರೆ ಡಿಮ್ಯಾಂಡ್ ಏನು?
ಹಾಂ, ಈಗ ಹಾಲಕ್ಕಿಗಳು ತುಂಬ ಬಡವರು. ನನ್ನ ಪ್ರಕಾರ ಹಾಲಕ್ಕಿಗಳಲ್ಲಿ ಅವರ ಭಾಷೆ ವಿಶಿಷ್ಟವಾದದ್ದು. ಬಹುತೇಕ ನೀವು ದೇಶದ ಯಾವ ಜಿಲ್ಲೆಯ ಯಾವ ತಾಲೂಕಿನಲ್ಲಿಯೂ ಕೂಡ ಅಂಕೋಲೆಯಂತಹ ಭಾಷಾ ವೈವಿಧ್ಯತೆಯನ್ನು ಕಾಣೋದಕ್ಕೆ ಸಾಧ್ಯತೆಯೇ ಇಲ್ಲ. ನೀವು ಬೆಂಗಳೂರು ಕಡೆ ಆದರೆ ಒಂದು ಮೈಂಡ್ ಸೆಟ್ ಇರುತ್ತೆ, ಒಂದು ಭಾಷೆಯ ಇದು ಇರುತ್ತೆ.
ನೀವು ಮಂಗಳೂರಿಗೆ ಹೋದರೆ ಅಲ್ಲಿ ತೆಲುಗು ಅದು ಇದು ಅದೇ ಒಂದೇ ಥರದ ಭಾಷೆ ಇರುತ್ತೆ. ಉತ್ತರ ಕನ್ನಡದ ಅಂಕೋಲೆಯಲ್ಲಿ ಮಾತ್ರ ಇಲ್ಲಿ ಜನಾಂಗಕ್ಕೊಂದು ಭಾಷೆ ಇದೆ. ಹಾಲಕ್ಕಿ ಜನಾಂಗ ಆಡುವಂಥ ಕನ್ನಡದ ಭಾಷೆಯೇ ಬೇರೆ, ನಾಡವರು ಮಾತನಾಡುವಂಥದ್ದು ಭಾಷೆಯ ಸ್ಟೈಲೇ ಬೇರೆ, ಸ್ಲ್ಯಾಂಗ್ ಬದಲಾಗ್ತದೆ. ಆಮೇಲೆ ಆಗೇರರು ಬೇರೆ, ಮುಕ್ರೇರು ಬೇರೆ, ಪಟಗಾರರ ಶೈಲಿ ಬೇರೆ. ಅಂಕೋಲೆಯಲ್ಲಿ ಭಾಷಾ ವೈವಿಧ್ಯತೆ, ಅಂಕೋಲೆಯಲ್ಲಿರ್ತಕ್ಕಂಥ ಭಾಷಾ ವೈವಿಧ್ಯತೆ ಬೇರೆ ಎಲ್ಲೂ ಇಲ್ಲ. ಆಡುವ ಭಾಷೆ ಕನ್ನಡನೇ ಆದರೂ ಕೂಡ ಅದರ ಸ್ಲ್ಯಾಂಗ್ ಬದಲಾವಣೆ ಆಗ್ತಾ ಹೋಗ್ತದೆ. ಆಮೇಲೆ ಅಂಥ ಭಾಷಿಗರಾಗಿರ್ತಕ್ಕಂಥ ಹಾಲಕ್ಕಿಗಳು ತುಂಬ ಬಡವರು, ಇನ್ನೂ ಅಲ್ಲಲ್ಲಿ ಅಲ್ಲಿ ಕೊಪ್ಪಗಳಲ್ಲಿ ಬದುಕ್ತಾರೆ. ಕೊಪ್ಪ ಅಂತಾರೆ. ಅಂದರೆ ಹಾಲಕ್ಕಿಗಳು ಇರ್ತಕ್ಕಂಥ ಒಂದು ಪಂಗಡ, ಒಂದು ಗುಂಪು ಗುಂಪಾಗಿ ಏನು ಒಂದು ಪ್ರದೇಶದಲ್ಲಿ ಬದುಕ್ತಾರಲ್ಲ, ಅದಕ್ಕೆ ಕೊಪ್ಪ ಅಂತ ಕರೀತಾರೆ. ನನ್ನ ಪ್ರಕಾರ ಯಾವುದೇ ಒಬ್ಬ ಅಭ್ಯರ್ಥಿ ಗೆದ್ದು ಬರಲಿ, ಆ ಅಭ್ಯರ್ಥಿ ಈ ಸಲ ಅವನು ಗೆದ್ದು ಬಂದು ಹಾಲಕ್ಕಿಗಳ ಬಗ್ಗೆ ಅವನು ನಮ್ಮ ನಿರೀಕ್ಷೆ ಪ್ರಕಾರ ಅವ್ರು ಇದು ಮಾಡಿದ್ರೆ ಮುಂದಿನ ಸಲ ನಾವು ಅವರನ್ನೇ ಗೆಲ್ಲಿಸ್ತೀವಿ ಅಥವಾ ಆ ಪಕ್ಷವನ್ನೇ ಗೆಲ್ಲಿಸ್ತೀವಿ, ಯಾವುದೇ ಪಕ್ಷ ಆಗಿರಲಿ. ಹಾಲಕ್ಕಿ ಕೊಪ್ಪಗಳನ್ನು ಉದ್ಧಾರ ಮಾಡಬೇಕು ನನ್ನ ಪ್ರಕಾರ. ಯಾವ ಕಾರಣಕ್ಕೂ ಕೂಡ ರಾಜಕಾರಣಿಗಳು ಅವ್ರನ್ನ ಎಸ್ಟಿಗೆ ಸೇರ್ಸೋಕ್ಕೆ ಬಿಡೋದಿಲ್ಲ ಅಂತ ನಮಗೆ ಅನ್ನಿಸ್ತದೆ. ಯಾಕೆಂತಂದರೆ ಎಸ್ಟಿಗೆ ಸೇರಿಸಿದರೆ ಅದು ಮೀಸಲಾತಿ, ಮೀಸಲು ಕ್ಷೇತ್ರ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಬಹುತೇಕ ಅದು ಆಗುವ ಸಾಧ್ಯತೆ ಕಡಿಮೆ ಅಂತ ಅನಿಸುತ್ತೆ. ಬಹುತೇಕ ಹಾಲಕ್ಕಿ ರಾಜಕಾರಣಿಗಳು ಇದು ಇಲೆಕ್ಷನ್ ಹತ್ತಿರ ಬರ್ತಾ ಇದ್ದಂತೆಯೇ ಎಸ್ಟಿಗೆ ಸೇರಿಸ್ತೀವಿ ಅಂತೆಲ್ಲ ಹೇಳ್ಕೊಂಡು ಎಲ್ಲ ಕಡೆಗೆ ಹೇಳ್ತಾ ತಿರುಗ್ತಾರೆ. ಹಾಲಕ್ಕಿಗಳು ಅದನ್ನು ನಂಬ್ಕೊಂಡು ಬರ್ತಾರೆ. ಮೂಗಿಗೆ ತುಪ್ಪ ಬಡುವಂಥ ಕೆಲಸವನ್ನು ಅಲ್ಲಿಂದ ಇಲ್ಲಿವರೆಗೂ ಎಷ್ಟೋ ವರ್ಷಗಳಿಂದ ಎಲ್ಲ ರಾಜಕಾರಣಿಗಳು ಮಾಡಿದ್ದಾರೆ ಮತ್ತು ಗೆದ್ದು ಬಂದ್ಕೊಂಡು ಮಾಡಿರ್ತಕ್ಕಂಥದ್ದು ಏನೂ ಇಲ್ಲ ಹಾಲಕ್ಕಿಗಳಿಗೆ. ಹಾಲಕ್ಕಿಗಳು ಇದ್ದ ಹಾಗೇನೇ ಇದ್ದಾರೆ. ಅವರನ್ನು ಮೇಲೆತ್ತುವಂಥ ಕೆಲಸಗಳನ್ನು ಮಾಡಿಲ್ಲ ಅಂತಲೇ ಹೇಳ್ಬೋದೇನೋ. ಆದರೆ ನನ್ನ ಪ್ರಕಾರ ಯಾರೇ ವ್ಯಕ್ತಿ ಅವರು ಆಯ್ಕೆಯಾಗಿ ಬರಲಿ, ಅವ್ರ ಕೊಪ್ಪಗಳನ್ನು, ಹಾಲಕ್ಕಿ ಕೊಪ್ಪಗಳನ್ನು ಅವರು ದತ್ತು ತೆಗೆದುಕೊಳ್ಳಿ ಮತ್ತು ಆ ಕೊಪ್ಪಗಳಲ್ಲಿ ಇರ್ತಕ್ಕಂಥ ಆ ದತ್ತು ತೆಗೆದುಕೊಳ್ಳುವುದರ ಮೂಲಕ ಅಲ್ಲಿ ಏನು ಮಕ್ಕಳು ಕಲಿತಾ ಇದ್ದಾರೆ ಆ ಕಲಿಕೆಗೆ ಹೆಚ್ಚು ಮಹತ್ವ ಕೊಡಲಿ. ಕಲಿತು ಹೋಗಿರ್ತಕ್ಕಂತಹ ಡಿಗ್ರಿ ಮುಗಿಸಿರ್ತಕ್ಕಂಥ ಬೇರೆ ಬೇರೆ ಇಂಜಿನಿಯರಿಂಗ್ ಈಗೆಲ್ಲ ಮಾಡ್ತಾ ಇದ್ದಾರೆ, ಕೆಲವರು MBBS ಮಾಡ್ತಾ ಇದ್ದಾರೆ, ಕೆಲವರು ITI ಮೊದಲಾಗಿರ್ತಕ್ಕಂಥ ವೃತ್ತಿಪರ ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ, ಡಿಗ್ರಿ ಮುಗಿಸ್ತಾ ಇದ್ದಾರೆ, ಹೈಯೆಸ್ಟ್ ಡಿಗ್ರಿ ಮುಗಿಸ್ತಾ ಇದ್ದಾರೆ. ಆ ಡಿಗ್ರಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಮನೆಗೊಂದು ನೌಕರಿ ಕೊಡಿಸ್ತೀವಿ ಅವರು. ಒಂದು ಮನೆ ಆ ಉದ್ಧಾರ ಆಗಬೇಕು ಅಂತಂದರೆ ಅವರಿಗೊಂದು ಸಣ್ಣಂತ ಯಾವುದಾದ್ರೂ ಒಂದು ನೌಕರಿ ಕೊಡಲಿ, ಸರ್ಕಾರಿ ನೌಕರಿ ಕೊಡಲಿ ಯಾವುದಾದ್ರೂ ಒಂದು, ಅಥವಾ ಒಂದು ಸರ್ಕಾರಿ ನೌಕರಿ ಗಿಟ್ಟಿಸುವಂತೆ ಅವರಿಗೆ ಸರ್ಕಾರ
ಈ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಫೇಸ್ ಮಾಡುವಂತಹ ಕೋಚಿಂಗ್ ಕ್ಲಾಸ್ಗಳನ್ನು ತೆರೀಲಿ ಒಂದು. ಎರಡನೇದಾಗಿ ಅವರಿಗೆ ಹಾಸ್ಟೆಲ್ಗಳನ್ನು ಮಾಡಲಿ, ಇಡೀ ಕೊಪ್ಪಗಳನ್ನು ದತ್ತು ತೆಗೆದುಕೊಳ್ಳಿ. ಮತ್ತು ಹಾಲಕ್ಕಿ ಏನು ಹಾಡುಗಾರರಿದ್ದಾರೆ, ಬೇಕಾದಷ್ಟು ಜನ ಗುಮ್ಟೆ ಹಾಡುಗಾರರಿದ್ದಾರೆ, ಮದುವೆ ಹಾಡುಗಳು ಅವರು ಇವರು ಹಾಡುಗಾರರಿದ್ದಾರೆ. ನಮ್ಮ ಹಾಲಕ್ಕಿಗಳಲ್ಲಿ ಇದ್ದಷ್ಟು ಆಯುರ್ವೇದ ವೈದ್ಯರು ಬೇರೆ ಯಾವ ಜನಾಂಗದಲ್ಲೂ ಇಲ್ಲ. ಮತ್ತು ಅವರು ಯಾವುದೇ ನಿರೀಕ್ಷೆ ಮಾಡಲ್ಲ, ನೀವು ಕೊಟ್ಟಿದ್ದನ್ನು ತೆಗೆದುಕೊಂಡು ಬರ್ತಾರೆ. ಅಂತಹ ಆಯುರ್ವೇದ ವೈದ್ಯ ಒಂದು ಸಂತತಿನೇ ನಮ್ಮಲ್ಲಿದೆ, ಪದ್ಧತಿನೇ ನಮ್ಮಲ್ಲಿದೆ. ಅವರೆಲ್ಲರಿಗೂ ಏನು ಸರ್ಕಾರದಿಂದ ಪಿಂಚಣಿ ಅಂತ ಬರುವಂಥದ್ದಾಗಲಿ, ಅವರಿಗೊಂದು ಪಿಂಚಣಿ ಸಿಗಲಿ, ಹಾಲಕ್ಕಿಗಳಿಗಾಗಿಯೇ ಒಂದು ಪಿಂಚಣಿ ಸಿಗಲಿ, ಹಾಲಕ್ಕಿಗಳಿಗಾಗಿಯೇ ಒಂದು ಮೀಸಲಾತಿ ವ್ಯವಸ್ಥೆ ತಂದುಕೊಡಲಿ, ಹಾಲಕ್ಕಿಗಳಿಗಾಗಿಯೇ ಒಂದು ನಿಗಮ ಮಂಡಳಿ ಸೃಷ್ಟಿಯಾಗಲಿ. ಇನ್ನೂವರೆಗೆ ಒಂದು ನಿಗಮ ಮಂಡಳಿ ಇಲ್ಲ. ಕಳೆದ ವರ್ಷ ಎಷ್ಟೋ ಕೋಟಿ ಬಿಡುಗಡೆ ಆಯಿತು ಅಂತ ನಾನು ಪತ್ರಿಕೆಯಲ್ಲಿ ಓದಿದೆ, ಹಾಲಕ್ಕಿಗಳಿಗಾಗಿ ಅಲ್ಲ, ಒಕ್ಕಲಿಗ ಜನಾಂಗಕ್ಕೆ. ಅದರಲ್ಲಿ ಹಾಲಕ್ಕಿಗಳ ಜನಾಂಗವೇ ಇರಲಿಲ್ಲ. ನಾನು ಪ್ರಜಾವಾಣಿಗೆ ಬರದೆ, ಅದು ಪ್ರಜಾವಾಣಿಗೆ ಬರೆದ ಮೇಲೆ ನನಗೆ ಕೆಲವು ಕಡೆಯಿಂದೆಲ್ಲ ಫೋನ್ ಬಂತು, ನಾವು ನಿಮ್ಮನ್ನು ಸೇರಿಸ್ತೀವಿ ಅನ್ನುವಂಥದ್ದೆಲ್ಲ ಬಂತು. ಏನಾಯಿತು ಗೊತ್ತಿಲ್ಲ ಅದು. ಆದರೆ ಹಾಲಕ್ಕಿಗಳ ಜನಾಂಗವನ್ನು ಎಲ್ಲ ಕಡೆಗೆ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ. ಹಾಲಕ್ಕಿಗಳನ್ನು ಒಗ್ಗೂಡುವುದಕ್ಕೆ ಬಿಡ್ತಾ ಇಲ್ಲ. ಬೇರೆ ಬೇರೆ ರಾಜಕೀಯ ಪಕ್ಷಗಳು ಒಗ್ಗೂಡುವುದಕ್ಕೆ ಬಿಡ್ತಾ ಇಲ್ಲ. ಈಗ ನಮ್ಮದೊಂದು ಜಿಲ್ಲಾ ಸಂಘ ಇದೆ ಅಂತಂದರೆ ಅದನ್ನು ಒಡೆದು ಬಿಸಾಕ್ಬೋದು, ಯಾವುದೋ ಆಸೆ ತೋರಿಸಿಯೋ ಏನೋ ಮಾಡಿಯೋ ಹೀಗೆಲ್ಲ ಆಗುವ ಸಾಧ್ಯತೆಗಳು ಇರ್ತಿರ್ತವೆ. ಆದರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದಾಗ ಮಾತ್ರ ನಾವು ಒಗ್ಗಟ್ಟಾಗಿ ಯಾರನ್ನಾದರೂ ಒಬ್ಬರನ್ನ ಆಯ್ಕೆ ಮಾಡ್ಬೋದು. ಆ ಆಯ್ಕೆಯಾಗಿ ಬಂದಿರತಕ್ಕಂಥ ವ್ಯಕ್ತಿ ನಮ್ಮ ಕಡೆಗೆ ಇರಬೇಕು, ನಮ್ಮ ಜನಾಂಗವನ್ನು ಬೆಳೆಸುವವರ ಕಡೆಗೆ, ಉದ್ಧಾರ ಮಾಡುವುದರ ಕಡೆಗೆ, ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು, ಡಿಗ್ರಿ ಹೋಲ್ಡರ್ಸನ್ನು, ಅವರು ಒಂದು ನೆಲೆ, ಅವರಿಗೊಂದು ನೆಲೆ ಬೇಕಲ್ವ, ಆ ನೆಲೆ ಕಂಡುಕೊಳ್ಳುವುದಕ್ಕೆ ಏನಾದರೂ ಆಯ್ಕೆಯಾಗುವಂತಹ ಅಭ್ಯರ್ಥಿ ಬಂದಿದ್ದರೆ ಮತ್ತೆ ಮುಂದೆ ನಾವು ಅವರನ್ನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ.
Thank you sir.